ವ್ಯಾಲೇಸ್ ಲೈನ್ ಈ ರೇಖೆಯನ್ನ ಆಕಾಶದಲ್ಲಿ ಹಾರುವ ಯಾವುದೇ ಪಕ್ಷಿಯಾಗಲಿ ಅಥವಾ ಸಮುದ್ರದಲ್ಲಿ ಈಜುವ ಮೀನುಗಳಾಗಲಿ ಈ ಗೆರೆಯನ್ನ ದಾಟುವುದಿಲ್ಲ. ಏಕೆ ಎಂಬ ಮಾಹಿತಿ ಈ ವಿಡಿಯೋದಲ್ಲಿದೆ. ಹಾಯ್, ಹಲೋ, ನಮಸ್ತೆ ಕನ್ನಡಿಗರೇ, ಕಲರ್ ಡೋರ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಈ ರೇಖೆ ಕಂಡುಹಿಡಿದದ್ದು ಯಾರು ಮತ್ತು ಏಕೆ ಪ್ರಾಣಿಗಳು ಈ ರೇಖೆಯನ್ನ ದಾಟುವುದಿಲ್ಲ ಎಂಬ ಮಾಹಿತಿ ಇಲ್ಲಿದೆ. ಅದನ್ನ ನೋಡುವ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ. ಈ ರೇಖೆಯ ಎರಡೂ ಬದಿಗಳಲ್ಲಿನ ಪ್ರಪಂಚವು ಪರಸ್ಪರ ಸಂಪೂರ್ಣ ವಿಭಿನ್ನ. ಅದು ವ್ಯಾಲೇಸ್ ಲೈನ್. ಇಂಡೋನೇಷ್ಯಾದ ಎರಡು ದ್ವೀಪಗಳ ನಡುವೆ ಇರುವ ರೇಖೆಯನ್ನು ಮೊಟ್ಟ ಮೊದಲು ಕಂಡುಹಿಡಿದದ್ದು ವಿಕಾಸವಾದ ತಜ್ಞ ಚಾರ್ಲ್ಸ್ ಡಾರ್ವಿನ್ನ ಸಮಕಾಲೀನವನಾಗಿದ್ದ ಬ್ರಿಟಿಷ್ ಭೂಗೋಳಶಾಸ್ತ್ರಜ್ಞ, ನಿಸರ್ಗ ವಿಜ್ಞಾನಿ ಅಲ್ಫ್ರೆಡ್ ರಸೆಲ್ ವ್ಯಾಲೆಸ್. ಬಾಲಿ ಮತ್ತು ಲೊಂಬಾಕ್ ದ್ವೀಪಗಳ ನಡುವೆ 35 ಕಿಲೋಮೀಟರ್ ನಡುವಿನ ಸಮುದ್ರದೊಳಗಿನ ಈ ರೇಖೆ ಕಂಡು ಹಿಡಿದ ಕಥೆಯು ಅಷ್ಟೇ ಕೌತುಕ. ಅಲ್ಫ್ರೆಡ್ ವ್ಯಾಲೆಸ್ ವಲಯ ಸಮೂಹಗಳಲ್ಲಿ ಸುಮಾರು 8 ವರ್ಷಗಳ ಕಾಲ ಸುತ್ತಾಡಿದ. ಅಲ್ಲಿನ ಎಲ್ಲಾ ದ್ವೀಪಗಳಿಗೂ ಭೇಟಿ ನೀಡಿ ಅಲ್ಲಿರುವ ಎಲ್ಲಾ ಜಾತಿಗಳನ್ನು ಅಧ್ಯಯನ ಮಾಡಿದ. ಬಾಲಿಯಿಂದ ಲೊಂಬಾಕ್ಗೆ ಹೋದ. ಆಗ ಅವನಿಗೆ ವಿಚಿತ್ರಗಳೇ ಅನುಭವಕ್ಕೆ ಬಂದವು. ಬಾಲಿಯಲ್ಲಿ ನೋಡಿದ ಯಾವ ಜೀವಿಗಳು ಲೊಂಬಾಕ್ನಲ್ಲಿರಲಿಲ್ಲ. ಪಶ್ಚಿಮ ದಿಕ್ಕಿನ ಬಾಲಿಯಲ್ಲಿ ಏಷ್ಯಾದಲ್ಲಿ ಕಾಣಸಿಗುವ ಗೇಂಡಾಮೃಗ, ಹುಲಿ, ಆನೆ, ಮರಕುಟುಕಂತ ಜೀವಿಗಳಿದ್ದರೆ ಪೂರ್ವ ದಿಕ್ಕಿನ ಲೋಂಬಾಕ್ನಲ್ಲಿ ಇವ್ಯಾವುಗಳ ಹಾಜರಿಯೇ ಇರಲಿಲ್ಲ. ಬಾಲಿಯಲ್ಲಿ ಕಂಡ ಕೋಪರ್ ಸ್ಮಿತ್, ಬಾರ್ಬೆಟ್, ಮೂರು ಬೆರಳಿನ ಜಪಾನಿ ಮರಕುಟುಕ ಪಕ್ಷಿಗಳು ಲೋಂಬಾಕ್ನಲ್ಲಿ ನೋಡಲು ಬಯಸಿದಾಗ ಅವುಗಳು ಕಾಣಿಸಲೇ ಇಲ್ಲ. ಲೋಂಬಾಕ್ನಲ್ಲಿ ಕಾಂಗ್ರೋವಿನಂಥ ಸಸ್ತನಿಗಳು, ಕೊಮೋಡೋ ಡ್ರ್ಯಾಗನ್ಗಳು, ಕಾಕೋಟ್ ಮತ್ತು ಆಸ್ಟ್ರಿಚ್ನಂಥ ಪಕ್ಷಿಗಳಷ್ಟೇ ಕಂಡವು. ಎರಡೂ ದ್ವೀಪಗಳಲ್ಲಿ ವಲಸೆ ಹೋಗದ ಪಕ್ಷಿಗಳೇ ಕಂಡವು. ಸಸ್ಯ ಹಾಗೂ ಕೀಟ ಪ್ರಭೇದಗಳಲ್ಲೂ ಇಲ್ಲಿ ಇದ್ದದ್ದು ಅಲ್ಲಿರಲಿಲ್ಲ. ಭೂಮಿ ಮೇಲಿನ ಕತೆ ಹೀಗಾಯಿತು. ಇನ್ನು ನೀರಿನೊಳಗಿರುವ ಮತ್ಸ್ಯ ಪ್ರಭೇದಗಳ ಕತೆ ಏನು? ಲೋಂಬಾಕ್ ಸಮುದ್ರ ಭಾಗದಲ್ಲಿನ ಮೀನುಗಳು ಬಾಲಿಯಲ್ಲಿ ಕಂಡುಬರುವ ಮೀನುಗಳಿಗಿಂತ ಭಿನ್ನವಾಗಿದ್ದವು. ವ್ಯಾಲೆಸ್ಗೆ ಆಗ ಜ್ಞಾನೋದಯವಾಯಿತು. ಕೇವಲ 35 ಕಿಲೋಮೀಟರ್ ದೂರದಲ್ಲಿರುವ ದ್ವೀಪಗಳ ನಡುವಿನ ವ್ಯತ್ಯಾಸವು ಭೂಖಂಡಗಳಲ್ಲಿನ ವ್ಯತ್ಯಾಸಗಳಂತೆ ತೋರುತ್ತಿದೆಯಲ್ಲ, ಇಲ್ಲಿ ಭೂಮಿಯ ಜೀವ ಭೌಗೋಳಿಕ ವಿಭಜನೆಯೇ ಆಗಿದೆ ಎಂಬುದನ್ನು ಖಚಿತ ಮಾಡಿಕೊಂಡ. ಎರಡೂ ಕಡೆಯ ಜೀವಿಗಳು ನೆರೆಹೊರೆಯವರೇ ಆಗಿದ್ದರೂ ಪ್ರತ್ಯೇಕ ಜಗತ್ತಿನಲ್ಲಿ ಜೀವಿಸುತ್ತಿದ್ದವು. ಭೂಮಿಯ ಯಾವುದೋ ಒಂದು ಅದೃಶ್ಯ ರೇಖೆಯು ಜೀವ ಪ್ರಭೇದಗಳನ್ನೇ ವಿಭಜಿಸಿದೆ ಎಂದು ಹೇಳಿದ. ಭೂಮಿಯ ಅಡಿಯ ಬಲವಾದ ನೀರಿನ ಬುಗ್ಗೆಗಳನ್ನು ದಾಟಿಕೊಂಡು ಮತ್ಸ್ಯ ಪ್ರಭೇದಗಳು ಅತ್ತಿತ್ತ ವಿನಿಮಯಗೊಳ್ಳದಿರಬಹುದು ಎಂದು ತರ್ಕಿಸಿದ. ವ್ಯಾಲೆಸ್ನ ವಾದದ ಪ್ರಕಾರ ಲಕ್ಷಾಂತರ ವರ್ಷಗಳ ಹಿಂದೆ ಬಾಲಿ ಮತ್ತು ಲೋಂಬಾಕ್ನ ಭೌಗೋಳಿಕತೆ ಮೊದಲು ಹೀಗಿರಲಿಲ್ಲ. ಬಾಲಿ ದ್ವೀಪ ಮೊದಲು ಏಷ್ಯಾಕ್ಕೆ ಮತ್ತು ಲೋಂಬಾಕ್ ದ್ವೀಪ ಆಸ್ಟ್ರೇಲಿಯಾಕ್ಕೆ ಅಂಟಿಕೊಂಡಿತ್ತು. ಆದರೆ ಜಗತ್ತು ಆ ಹೊತ್ತಿಗೆ ಇವನ ಮಾತನ್ನು ನಂಬಲಿಲ್ಲ. ಆದರೆ ವ್ಯಾಲೆಸ್ ಮಡಿದ 47 ವರ್ಷಗಳ ಬಳಿಕ 1960ರಲ್ಲಿ ಭೂಮಿಯ ಅಡಿಯಲ್ಲಿರುವ ಟೆಕ್ಟೋನಿಕ್ ಪ್ಲೇಟ್ಗಳನ್ನು ಗುರುತಿಸಿದಾಗ, ಓ, ಅವತ್ತು ವ್ಯಾಲೆಸ್ ಹೇಳಿದ್ದು ಸರಿ ಎಂದು ವಿಜ್ಞಾನಿಗಳು ಒಪ್ಪಿಕೊಳ್ಳತೊಡಗಿದರು. ಇದಕ್ಕೆ ವಿಜ್ಞಾನಿಗಳು ವ್ಯಾಲೇಸ್ ಲೈನ್ ಅಂತಲೇ ಹೆಸರಿಟ್ಟರು. ಭೂಭಾಗವನ್ನ ಹಾಗೂ ಜೀವ ಪ್ರಭೇದಗಳನ್ನು ವ್ಯಾಲೇಸ್ ಲೈನ್ ಪ್ರತ್ಯೇಕಿಸುವುದರಿಂದ ಆಸ್ಟ್ರೇಲಿಯಾ, ಟಾಸ್ಮೇನಿಯಾ, ನ್ಯೂ ಗಿನಿಯಾದಲ್ಲಿ ಕಾಣುವಂತ ಕಾಂಗ್ರೋಗಳನ್ನು ಏಷ್ಯಾದಲ್ಲಿ ಕಾಣಲಾಗುವುದಿಲ್ಲ. ಈ ವಿಚಿತ್ರ ವ್ಯಾಲೇಸ್ ಲೈನ್ ಬಗೆಗಿನ ಮಾಹಿತಿ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ. ಧನ್ಯವಾದಗಳು.